ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕರ್ನಾಟಕ ವೀರರ ಭೂಮಿ. ನಮ್ಮ ನಾಡಿನಲ್ಲಿ ಹುಟ್ಟಿದ ಎಷ್ಟೋ ಮಂದಿ ಇವತ್ತಿಗೂ ಭಾರತದ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿದುಕೊಂಡಿದ್ದಾರೆ. ಅಂತಹವರ ಸಾಲಿಗೆ ಸೇರುವ 24 ವರ್ಷದ ಸಾಹಸಿಯೊಬ್ಬನ ವೀರಕಥೆಯನ್ನು ನಾವು ಇವತ್ತು ನಿಮ್ಮ ಮುಂದೆ ಇಡಲಿದ್ದೇವೆ. ಸ್ನೇಹಿತರೆ, ಅವತ್ತಿಗೆ ಅವನ ಹೆಸರು ಕೇಳಿದರೆ ಸಾಕು, ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಗಡಿಯ ಸಂಸ್ಥಾನಾಧೀಶರು, ಶ್ರೀಮಂತರು, ಜಮೀನ್ದಾರರು ಹಾಗೂ ಅವರ ಹಿಂದೆ ನಿಂತಿದ್ದಂತಹ ಬ್ರಿಟಿಷರು ನಿಂತಲ್ಲಿ ನಡುಗಿ ನೀರಾಗುತ್ತಿದ್ದರು. ಬಡವರ, ಶೋಷಿತರ ಬದುಕುಗಳಿಗೆ ತಂಗಾಳಿಯಂತಿದ್ದ ಅವನು ಶೋಷಕರ ಪಾಲಿಗೆ ಬಿರುಗಾಳಿಯಾಗಿದ್ದ. ಹಾಗಾದರೆ ಸ್ನೇಹಿತರೆ, ಅವನು ಯಾರು, ಅವನು ಇದ್ದದ್ದಾದರೂ ಎಲ್ಲಿ, ಅವನ ಕಥೆಯಾದರೂ ಏನು ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಅದು 19ನೇ ಶತಮಾನದ ಕೊನೆಯ ದಿನಗಳು. ಅವತ್ತಿಗೆ ಜತ್ ಸಂಸ್ಥಾನಕ್ಕೆ ಸೇರಿದ ಹಳ್ಳಿಯೊಂದರಲ್ಲಿ ವಾಲಿಕಾರ ಸಾಬಣ್ಣ ಮತ್ತು ನರಸವ್ವ ಅನ್ನುವ ದಂಪತಿಗಳಿಗೆ ಗಂಡು ಮಗುವಿನ ಜನನವಾಯಿತು. ಆ ಮಗುವಿಗೆ ದಂಪತಿಗಳು ಲಕ್ಷ್ಮಣ ಎನ್ನುವಂತಹ ಹೆಸರನ್ನು ಇಟ್ಟರು. ಸ್ನೇಹಿತರೆ, 1898ರಲ್ಲಿ ಜನಿಸಿದ ಆ ಲಕ್ಷ್ಮಣ ಬೇರೆ ಇನ್ಯಾರೂ ಅಲ್ಲ, ಅವನೇ ಮುಂದೆ ವೀರ ಸಿಂಧೂರ ಲಕ್ಷ್ಮಣನಾಗಿ ಹೆಸರು ಮಾಡಿದ. ಸ್ನೇಹಿತರೆ, ಸಿಂಧೂರ ಲಕ್ಷ್ಮಣ ಅವನ ಹೆಸರು ಕೇಳಿದರೆ ಸಾಕು, ಮೈಯೆಲ್ಲ ರೋಮಾಂಚನವಾಗುತ್ತೆ. 6 ಅಡಿ ಎತ್ತರದ ವಜ್ರದೇಹಿ, ಬಿಳಿಯ ಬಟ್ಟೆಯನ್ನು ತೊಟ್ಟು ಕೈಯಲ್ಲೊಂದು ಕೋವಿಯನ್ನು ಹಿಡಿದು ಮೀಸೆಯನ್ನು ತಿರುಪಿ ಹೊರಟು ನಿಂತರೆ ಶತ್ರುಗಳಿಗೆ ನಿಂತಲ್ಲೇ ಎಲ್ಲ ಆಗುತ್ತಿತ್ತು. ಲಕ್ಷ್ಮಣ ಬೆಳೆದು ನಿಲ್ಲುವಷ್ಟರಲ್ಲಿ ಅವನು ಬ್ರಿಟಿಷರ ದಬ್ಬಾಳಿಕೆಯನ್ನು ಕಣ್ತುಂಬಿಕೊಂಡಿದ್ದ. ವಾಲಿಕಾರರು ಅನುಭವಿಸುತ್ತಿದ್ದ ನೋವನ್ನು ನೋಡಿದ್ದ. ಬರಗಾಲದಲ್ಲೂ ರೈತರಿಂದ ಕಂದಾಯ ವಸೂಲಿ ಮಾಡುತ್ತಿದ್ದ ಸರ್ಕಾರಿ ಗುಲಾಮರನ್ನು ಕಂಡಿದ್ದ. ಕುಡಿಯುವುದಕ್ಕೆ ನೀರಿಲ್ಲದ ಸಮಯದಲ್ಲಿ ಕೂಡ ಕಂದಾಯದ ವಸೂಲಿಗೆ ಬರುತ್ತಿದ್ದ ಆಂಗ್ಲ ಸರ್ಕಾರದ ಅಧಿಕಾರಿಗಳು ಕಂದಾಯ ಕಟ್ಟಲಿಲ್ಲ ಎಂದರೆ ಮನೆ, ಜಮೀನು ಎಲ್ಲವನ್ನೂ ಜಪ್ತಿ ಮಾಡುತ್ತಿದ್ದರು. ಜತ್ ಸಂಸ್ಥಾನದಲ್ಲಂತೂ ಬಡವರು, ರೈತರ ಶೋಷಣೆ ಮಿತಿಮೀರಿ ಹೋಗಿತ್ತು. ಈ ಹಂತದಲ್ಲಿ ಲಕ್ಷ್ಮಣನ ಇಬ್ಬರು ಅಳಿಯಂದಿರು ಜತ್ ಸಂಸ್ಥಾನಕ್ಕೆ ಬರುತ್ತಾರೆ.
ಸ್ನೇಹಿತರೆ, ಬರಗಾಲದಲ್ಲೂ ದೌರ್ಜನ್ಯ ಮಾಡುತ್ತಿದ್ದ ಬ್ರಿಟಿಷರು ಹಾಗೂ ಜಮೀನ್ದಾರರ ವಿರುದ್ಧ ಸೆಡೆದು ನಿಂತಿದ್ದ ಆ ಇಬ್ಬರು ಸಹೋದರರು ಖಾನಾಪುರ ಬಳಿಯ ಸಾಹುಕಾರನೊಬ್ಬನ ಮನೆಯನ್ನು ದೋಚಿದರು. ಆ ಪ್ರಕರಣದಲ್ಲಿ ಪೊಲೀಸರು ಅವರಿಬ್ಬರನ್ನು ಬೆನ್ನಟ್ಟಿರುತ್ತಾರೆ. ಆ ಹಂತದಲ್ಲಿ ಅವರು ಲಕ್ಷ್ಮಣನ ಆಶ್ರಯವನ್ನು ಬಯಸಿ ಬಂದದ್ದು. ಸೋದರ ಅಳಿಯಂದಿರ ಆ ಸ್ಥಿತಿಯನ್ನು ನೋಡಿದ ಲಕ್ಷ್ಮಣನ ಪತ್ನಿ ಚಂದ್ರವ್ವ ಅವರಿಬ್ಬರಿಗೂ ಆಶ್ರಯ ಕೊಡುವಂತೆ ಗಂಡನಿಗೆ ಸಲಹೆ ಕೊಡುತ್ತಾಳೆ. ಆಶ್ರಯ ಅರಸಿ ಬಂದವರನ್ನು ಹಾಗೆ ಕಳುಹಿಸಬಾರದು ಅನ್ನುವ ಕಿವಿ ಮಾತನ್ನು ಹೇಳುತ್ತಾಳೆ ಚಂದ್ರವ್ವ. ಸ್ನೇಹಿತರೆ, ಅವತ್ತು ಚಂದ್ರವ್ವ ಹೇಳಿದ ಆ ಮಾತು ಕೇಳಿ ಆಶ್ರಯವನ್ನು ಲಕ್ಷ್ಮಣ ಕೊಡುತ್ತಾನೆ. ಬೆಳಿಗ್ಗೆಯ ಹೊತ್ತಿಗೆ ತನ್ನ ಅಳಿಯಂದಿರು ಮಾಡಿದ ಕೆಲಸದಲ್ಲಿ ಯಾವ ತಪ್ಪು ಇಲ್ಲ ಅಂತ ಲಕ್ಷ್ಮಣನಿಗೆ ಅನಿಸುತ್ತದೆ. ಬಡವರ ಅನ್ನ ಕಿತ್ತುಕೊಳ್ಳುವ ಕ್ರಿಮಿಗಳನ್ನು ದೋಚಿ ಅದನ್ನು ಮತ್ತೆ ಬಡವರಿಗೆ ಹಂಚೋದರಲ್ಲಿ ತಪ್ಪೇನಿದೆ ಅನ್ನೋ ನಿರ್ಧಾರಕ್ಕೆ ಲಕ್ಷ್ಮಣ ಬರುತ್ತಾನೆ. ಇದೇ ಹಾದಿಯಲ್ಲಿ ತಾನೂ ಕೂಡ ತನ್ನೂರಿನ ಜನರಿಗೆ ಸಹಾಯ ಮಾಡಬೇಕು ಅಂತ ಅವನು ತೀರ್ಮಾನ ಮಾಡುತ್ತಾನೆ. ಅಲ್ಲಿಂದ ಅವನ ಬದುಕಿನ ದಿಕ್ಕೇ ಬದಲಾಗಿ ಹೋಗುತ್ತದೆ. ಅವತ್ತಿಗೆ ಪಕ್ಕದೂರಿನ ಶ್ರೀಮಂತ ಹಿರೇಮಠದ ಸಿದ್ದಯ್ಯ ಎಂಬಾತ ಈ ಲಕ್ಷ್ಮಣನ ಸ್ನೇಹಿತ ಬೇಡರ ನಿಂಗಪ್ಪ ಎಂಬಾತನಿಗೆ ಸಾಲ ಕೊಟ್ಟಿದ್ದ. ಕೊಟ್ಟ ಸಾಲ ತೀರಿಸಲಿಲ್ಲ ಅನ್ನೋ ಕಾರಣಕ್ಕೆ ನಿಂಗಪ್ಪನ ಮನೆ ಮಠ, ಭೂಮಿ, ಒಡವೆ ಎಲ್ಲವನ್ನು ಕಿತ್ತುಕೊಂಡ. ಅದೆಲ್ಲವನ್ನು ತಗೋ, ಆದರೆ ತಂಗಿಯ ಮದುವೆಗೆ ಅಂತ ಮಾಡಿಸಿದ ಒಡವೆಯನ್ನಾದರೂ ವಾಪಸ್ಸು ಕೊಡು ಅಂದರೆ ಈ ಶ್ರೀಮಂತ ಕೊಡಲಿಲ್ಲ. ಹೀಗಾಗಿ ನಿಂಗಪ್ಪ ಸಹಾಯ ಬಯಸಿ ಲಕ್ಷ್ಮಣನನ್ನು ಭೇಟಿ ಮಾಡುತ್ತಾನೆ. ಸರಿ, ಸ್ನೇಹಿತ ಕೇಳುತ್ತಿದ್ದಾನೆ, ಒಂದು ಸಹಾಯ ಮಾಡೇ ಬಿಡೋಣ ಅಂದುಕೊಂಡ ಲಕ್ಷ್ಮಣ ಹಿರೇಮಠದ ಸಿದ್ದಯ್ಯನನ್ನು ಭೇಟಿ ಮಾಡಿ ನ್ಯಾಯ ಪಂಚಾಯಿತಿ ಮಾಡಿಸುವ ಪ್ರಯತ್ನವನ್ನ ಮಾಡುತ್ತಾನಾದರೂ ಅದು ಅವನಿಗೆ ಫಲ ಕೊಡಲಿಲ್ಲ. ಅವರಿಬ್ಬರ ನಡುವೆ ಕೈಕೈ ಮಿಲಾಯಿಸುವ ಹಂತಕ್ಕೆ ಬಂದು ಸಿದ್ದಯ್ಯ ಲಕ್ಷ್ಮಣನ ವಿರುದ್ಧ ಬ್ರಿಟಿಷ್ ಪೊಲೀಸರಿಗೆ ದೂರು ಕೊಟ್ಟು ಬಿಡುತ್ತಾನೆ. ಅಲ್ಲಿ ಲಕ್ಷ್ಮಣನನ್ನು ಬಂಧಿಸುವುದಕ್ಕೆ ಪೊಲೀಸರು ಬರ್ತಾರೆ. ಆದರೆ ಲಕ್ಷ್ಮಣ ಅವರಿಂದ ತಪ್ಪಿಸಿಕೊಂಡು ಪರಾರಿಯಾಗ್ತಾನೆ. ಸ್ನೇಹಿತರೆ, ಹೀಗೆ ಲಕ್ಷ್ಮಣ ಪೊಲೀಸರಿಂದ ತಪ್ಪಿಸಿಕೊಂಡು ಕಾಡು ಸೇರಿದ್ರೆ ಇತ್ತ ಪೊಲೀಸರು ಅವನ ತಾಯಿ ಹಾಗೂ ಹೆಂಡತಿಗೆ ಹಿಂಸೆ ಕೊಡುವುದಕ್ಕೆ ಶುರು ಮಾಡಿದರು. ಈ ವಿಷಯ ಗೊತ್ತಾಗಿ ಊರಿಗೆ ಬಂದ ಲಕ್ಷ್ಮಣನನ್ನು ಬಂಧಿಸಿದ ಪೊಲೀಸರು ಬೇಡಿ ಹಾಕಿ ಊರೆಲ್ಲ ಮೆರವಣಿಗೆ ಮಾಡಿಬಿಡುತ್ತಾರೆ. ಅಲ್ಲಿಗೆ ಶ್ರೀಮಂತರ ಶೋಷಣೆಯ ವಿರುದ್ಧ ಇದ್ದ ಲಕ್ಷ್ಮಣನ ಸಿಟ್ಟು ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ತಿರುಗಿಬಿಡುತ್ತದೆ. ಇನ್ನು ಮುಂದೆ ನಮ್ಮ ಹೋರಾಟ ಶ್ರೀಮಂತರಿಗೆ ಬೆಂಬಲವಾಗಿ ನಿಂತಿರುವ ಬ್ರಿಟಿಷ್ ನಾಯಿಗಳ ವಿರುದ್ಧ ಅಂತ ಗರ್ಜಿಸಿದವನೇ ಲಕ್ಷ್ಮಣ ತನ್ನನ್ನು ಹಿಡಿದಿದ್ದ ಪೊಲೀಸರನ್ನು ತಳ್ಳಿ ಅಲ್ಲಿಂದ ತಪ್ಪಿಸಿಕೊಂಡು ಬಿಡುತ್ತಾನೆ. ಆದರೆ ಅಲ್ಲಿ ಎಲ್ಲ ಮುಗಿದು ಹೋಗಲಿಲ್ಲ. ಜತ್ ಸಂಸ್ಥಾನದಿಂದ ತಪ್ಪಿಸಿಕೊಂಡ ಲಕ್ಷ್ಮಣ ಮತ್ತೆ ಅವನ ಸಂಗಡಿಗರು ಜಮಖಂಡಿ ಸಮೀಪ ಅಡಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿ ಇನ್ಸ್ಪೆಕ್ಟರ್ ದಲಾಲ್ ಇಡೀ ಪೋಸಿನೊಂದಿಗೆ ಕಾಡಿನೊಳಗೆ ಮುತ್ತಿಗೆ ಹಾಕ್ತಾನೆ.
ಅಲ್ಲಿ ನಡೆದ ಗುಂಡಿನ ಚಕಮಕಿಯಲ್ಲಿ ಲಕ್ಷ್ಮಣನ ಮಿತ್ರ ಸಾವಿಗೀಡಾದ. ಗಾಯಗೊಂಡ ಲಕ್ಷ್ಮಣ ಅಲ್ಲಿಗೆ ಸುಮ್ಮನಾಗಲಿಲ್ಲ. ಕಲಾಲ್ನನ್ನು ಕೊಲ್ಲುವ ಪ್ರತಿಜ್ಞೆಯನ್ನು ಮಾಡಿದ. ಅಲ್ಲಿಂದ ಸೀದಾ ಜತ್ತಿಗೆ ಬಂದು ಸಿದ್ದಯ್ಯ ಹಿರೇಮಠ ಮನೆಯ ಮೇಲೆ ದಾಳಿ ಮಾಡಿ ದವಸ ಧಾನ್ಯಗಳನ್ನು ದೋಚಿ ಊರಿನ ಬಡವರಿಗೆ ಹಂಚಿಬಿಟ್ಟ. ಲಕ್ಷ್ಮಣನ ತಂಡ ಕಲ್ಲೋಳಿ ಗುಡ್ಡದಲ್ಲಿ ಬಿಡಾರ ಹೂಡಿರುವ ಸುದ್ದಿ ಗೊತ್ತಾದ ಕಲಾಲ್ ಅಲ್ಲಿಗೆ ಕೂಡ ದಾಳಿ ಮಾಡ್ತಾನೆ. ಪೊಲೀಸರ ನಿರಂತರ ಗುಂಡಿನ ದಾಳಿ ನಿಲ್ಲುವವರೆಗೂ ಬಂಡೆಗಳ ಸಂದಿಯಲ್ಲಿ ಬಚ್ಚಿಟ್ಟುಕೊಂಡ ಲಕ್ಷ್ಮಣ ಮತ್ತು ಅವನ ತಂಡ ಗುಂಡಿನ ದಾಳಿ ನಿಂತ ಕೂಡಲೇ ಎದ್ದು ಹೊರಗಡೆ ಬರುತ್ತಾರೆ. ಅಲ್ಲೇ ನಿಂತಿದ್ದ ಇನ್ಸ್ಪೆಕ್ಟರ್ ಕಲಾಲ್ನನ್ನ ನೆಲಕ್ಕೆ ಕೆಡವಿ ಎದೆ ಮೇಲೆ ಕೂತ ಲಕ್ಷ್ಮಣ ಅವನನ್ನು ಬರಿಗೈಯಲ್ಲಿ ಬಡಿದು ಕೊಂದು ಹಾಕುತ್ತಾನೆ. ಅನಂತರ ಲಕ್ಷ್ಮಣನ ಅಳಿಯ ನರಸಿಂಹ ತನ್ನ ಕೊಡಲಿಯಿಂದ ಇನ್ಸ್ಪೆಕ್ಟರ್ ಕಲಾಲ್ನ ರುಂಡ ಕತ್ತರಿಸಿ ಹಾಕುತ್ತಾನೆ. ಅವತ್ತಿನ ಬ್ರಿಟಿಷ್ ಸರ್ಕಾರ ಸಿಟ್ಟಿಗೇಳುವುದಕ್ಕೆ ಇದಕ್ಕಿಂತ ಇನ್ನೇನು ತಾನೇ ಬೇಕಿತ್ತು? ಸ್ನೇಹಿತರೆ, ಪೊಲೀಸ್ ಅಧಿಕಾರಿಯೊಬ್ಬನ ತಲೆ ಕಡಿದು ಕೊಲ್ಲುವುದು ಎಂದರೆ ಅದೇನು ಸುಮ್ಮನೆ ಮಾತಾ? ಅವತ್ತಿನ ಬಾಂಬೆಯ ಬ್ರಿಟಿಷ್ ಅಧಿಕಾರಿಗಳು ಲಕ್ಷ್ಮಣನನ್ನು ಬಂಧಿಸಲೇಬೇಕು ಎಂದು ಆದೇಶವನ್ನು ನೀಡುತ್ತಾರೆ. ಅಷ್ಟೇ ಅಲ್ಲದೆ ಅದಕ್ಕಾಗಿ ಸಿಂಧೂರಿಗೌಡನನ್ನು ಬಳಕೆ ಮಾಡಿಕೊಳ್ಳುವುದಕ್ಕೆ ನಿರ್ಧಾರ ಮಾಡುತ್ತಾರೆ. ಸ್ನೇಹಿತರೆ, ಈ ಮಧ್ಯೆ ಇನ್ಸ್ಪೆಕ್ಟರ್ ಕಲಾಲ್ ಕೊಲೆಗೂ ಮೊದಲು ಲಕ್ಷ್ಮಣನ ತಂಡ ಜತ್ ಸಮೀಪದ ಚರ್ಚ್ ಒಂದರಲ್ಲಿ ದಾಳಿ ಮಾಡಿತ್ತು. ಆ ವೇಳೆಗಾಗಲೇ ಮುಂಬೈ ಪ್ರಾಂತ್ಯದಲ್ಲಿ ಬೀಡು ಬಿಟ್ಟಿದ್ದ ಬ್ರಿಟಿಷ್ ಮಿಷನರಿಗಳು ಬಡ ಹಿಂದೂ ಹಾಗೂ ಮುಸ್ಲಿಮರಿಗೆ ಹಣದ ಆಸೆಯನ್ನು ತೋರಿಸಿ ಮತಾಂತರವನ್ನು ಮಾಡುತ್ತಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ರೋಗದಿಂದ ಬಳಲುತ್ತಿದ್ದ ಲಕ್ಷ್ಮಣನ ಗೆಳೆಯನನ್ನೇ ಮಿಷನರಿಗಳು ಮತಾಂತರ ಮಾಡಿ ಚರ್ಚ್ನಲ್ಲಿ ಇಟ್ಟುಕೊಂಡಿದ್ದರು. ಹೀಗಾಗಿ ಚರ್ಚ್ ಮೇಲೆ ದಾಳಿ ನಡೆಸಿದ ಲಕ್ಷ್ಮಣನ ತಂಡ ಅಲ್ಲಿ ದಾಂಧಲೆ ಮಾಡಿ ಗೆಳೆಯನನ್ನು ಬಿಡಿಸಿಕೊಂಡು ಬಂದಿತ್ತು. ಹೀಗಾಗಿ ಆ ಪ್ರಕರಣಕ್ಕೆ ಮರುಜೀವ ಕೊಟ್ಟ ಗೌಡ ತಕ್ಷಣ ದಾದಿಯೊಬ್ಬಳಿಂದ ಲಕ್ಷ್ಮಣನ ವಿರುದ್ಧ ದೂರು ಕೊಡಿಸಿ ಕೇಸ್ ದಾಖಲಾಗುವ ಹಾಗೆ ನೋಡಿಕೊಂಡ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ಷ್ಮಣನನ್ನು ಪೊಲೀಸರು ಬಂಧಿಸುವ ಪ್ರಯತ್ನ ಮಾಡಿದರಾದರೂ ಕೂದಲೆಳೆಯ ಅಂತರದಲ್ಲಿ ಅವನು ಪೊಲೀಸರಿಂದ ತಪ್ಪಿಸಿಕೊಂಡ. ಹೀಗೆ ಲಕ್ಷ್ಮಣನನ್ನು ಹಿಡಿಯುವುದಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡ ಬ್ರಿಟಿಷರು ಹುಲಿಯು ಹತ್ತಿರ ಬರಬೇಕು ಅಂತ ಕುತಂತ್ರವೊಂದನ್ನ ರೂಪಿಸುತ್ತಾರೆ. ಅದಕ್ಕಾಗಿ ಅವರೊಂದು ನೀಚ ಕೃತ್ಯಕ್ಕೆ ಕೈ ಹಾಕಿಬಿಟ್ಟರು. ಆ ವೀರನ ಸಹೋದರಿ ದುಂಡವ್ವ ಎಂಬಾಕೆಯನ್ನು ಅಪಹರಿಸಿದ ಗೌಡ ಆಕೆಯ ಮೇಲೆ ಅತ್ಯಾಚಾರ ಮಾಡಿಬಿಟ್ಟ. ಅವನಿಗೆ ಇಂಥದ್ದೊಂದು ಮನೆ ಹಾಳು ಮಾಡುವ ಐಡಿಯಾ ಕೊಟ್ಟಿದ್ದು ಬ್ರಿಟಿಷರೇ. ಹೀಗೆ ಮಾಡಿದರೆ ಲಕ್ಷ್ಮಣ ಬರುತ್ತಾನೆ, ಅವನನ್ನು ಬಂಧಿಸಿ ಬಿಡಬಹುದು ಅಂತ ಬ್ರಿಟಿಷರು ಭಾವಿಸಿದ್ದರು. ಆದರೆ ಅಲ್ಲಿಗೆ ಬಂದದ್ದು ಲಕ್ಷ್ಮಣ ಅಲ್ಲ, ಬದಲಿಗೆ ಲಕ್ಷ್ಮಣನ ಸಹವರ್ತಿಗಳಾದ ನರಸಿಂಹ, ಗೋಪಾಲ ಹಾಗೂ ಸಾಧು. ಯಾರಿಗೂ ಗೊತ್ತಾಗದ ಹಾಗೆ ಸಿಂಧೂರಿಗೌಡನ ಮನೆಯ ಮೇಲೆ ದಾಳಿ ಮಾಡಿದ್ರು. ಗೌಡನ ಕೈಕಾಲು ಕಟ್ಟಿ ಹೊತ್ತು ತಂದು ಲಕ್ಷ್ಮಣನ ಮುಂದೆ ಕೆಡವಿದ್ರು. ಅಲ್ಲಿ ಸಿಂಧೂರಿಗೌಡ ಲಕ್ಷ್ಮಣನ ಕೈಯಲ್ಲಿ ಬರ್ಬರವಾಗಿ ಹೆಣವಾಗಿ ಹೋದ.
ಈ ಹತ್ಯೆಯ ನಂತರ ಜತ್ನಿಂದ ಹೊರಟ ಲಕ್ಷ್ಮಣನ ತಂಡಕ್ಕೆ ಕೃಷ್ಣಾ ನದಿಯ ದಡದಲ್ಲಿ ಜಮಖಂಡಿ ರಾಜ ಪಟವರ್ಧನ್ ಸಿಗ್ತಾರೆ. ಅವರ ಕೈಯಲ್ಲಿದ್ದ ಬೇಟೆ ಬಂದೂಕನ್ನು ಕಸಿದುಕೊಂಡ ಲಕ್ಷ್ಮಣ ಅಲ್ಲಿಂದ ಪರಾರಿಯಾಗ್ತಾನೆ. ಮುಂದೆ ಅದೇ ಬಂದೂಕನ್ನು ತೋರಿಸಿ ಲಕ್ಷ್ಮಣ ಶ್ರೀಮಂತರನ್ನು ಕೊಳ್ಳೆ ಹೊಡೆದು ಬಡವರಿಗೆ ಹಂಚುವುದಕ್ಕೆ ಶುರು ಮಾಡಿದ. ಜೀತಕ್ಕಿದ್ದವರನ್ನು ಬಿಡುಗಡೆ ಮಾಡುತ್ತಾ ಹೋದ. ಶ್ರೀಮಂತ ಜಮೀನ್ದಾರರನ್ನು ಬಗ್ಗು ಬಡಿಯುವ ಕೆಲಸದಲ್ಲಿ ನಿರತನಾದ. ಅವನ ಮೇಲೆ ಜಮೀನ್ದಾರರ ದೂರು ಹೆಚ್ಚಾದ ಮೇಲೆ ಬ್ರಿಟಿಷರು ವೀರ ಸಿಂಧೂರ ಲಕ್ಷ್ಮಣನನ್ನು ಮಟ್ಟ ಹಾಕಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದು ಬಿಟ್ಟರು. ಅವನ ಬಗ್ಗೆ ಮಾಹಿತಿ ಕಲೆ ಹಾಕುವ ಕೆಲಸ ಶುರುವಾಯಿತು. ಲಕ್ಷ್ಮಣನ ತಂಡ ಜಮಖಂಡಿ ಸಮೀಪದ ಹಳ್ಳಿಯೊಂದರಲ್ಲಿ ಪೂಜಾರಿ ಶರಣಪ್ಪನ ಮನೆಗೆ ರಾತ್ರಿಗೆ ಊಟಕ್ಕೆ ಬರುತ್ತಾರೆ ಅನ್ನುವ ವಿಚಾರ ಪೊಲೀಸರಿಗೆ ಗೊತ್ತಾಯ್ತು. ಹೀಗಾಗಿ ಇನ್ಸ್ಪೆಕ್ಟರ್ ಕಾರ್ಮೆಲ್ ನೇತೃತ್ವದ ಪೊಲೀಸ್ ತಂಡ ಸಕಲ ಸಿದ್ಧತೆಗಳೊಂದಿಗೆ ಪೂಜಾರಿ ಶರಣಪ್ಪನ ಮನೆ ಮೇಲೆ ದಾಳಿ ಮಾಡಿಬಿಡ್ತು. ಅವತ್ತು ಲಕ್ಷ್ಮಣನ ಅನುಚರ ದುಂಡಪ್ಪ ತನ್ನ ನಾಯಕನಿಗಾಗಿ ದೊಡ್ಡ ಅಪಾಯಕ್ಕೆ ಎದೆಯೊಡ್ಡಿಬಿಟ್ಟ. ಪೊಲೀಸರ ವಿರುದ್ಧ ಹೋರಾಟಕ್ಕೆ ತಾನು ನಿಂತು ಇಡೀ ತಂಡವನ್ನು ಅಲ್ಲಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಹಾಯ ಮಾಡಿದ. ಪೊಲೀಸರು ಹಾರಿಸಿದ ಗುಂಡು ದುಂಡಪ್ಪನನ್ನು ಬಲಿ ಪಡೆಯಿತು. ಅಲ್ಲಿ ಲಕ್ಷ್ಮಣ ಸಿಗಲಿಲ್ಲ ನಿಜ, ಆದರೆ ಪೊಲೀಸರಿಗೊಂದು ಅತಿ ದೊಡ್ಡ ಸುಳಿವು ಸಿಕ್ಕಿಬಿಡ್ತು. ಅದೇ ದುಂಡಪ್ಪನ ಬಳಿ ಸಿಕ್ಕ ಚೀಟಿ. ಆ ಚೀಟಿಯೊಂದರಲ್ಲಿ ಈ ವೆಂಕಪ್ಪಗೌಡ ನಾಯಕನ ಹೆಸರಿತ್ತು. ಈ ವೆಂಕಪ್ಪಗೌಡ ನಾಯಕ ಅವತ್ತಿನ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ತೆಕ್ಕಿ ಗ್ರಾಮದ ಶ್ರೀಮಂತ ರೈತ. ಆತನಿಗೆ ಬ್ರಿಟಿಷ್ ಆಡಳಿತದ ಮೇಲೆ ಕೋಪ ಇತ್ತು. ಹೀಗಾಗಿ ತಮ್ಮಲ್ಲಿಗೆ ಬಂದ ಸಿಂಧೂರ ಲಕ್ಷ್ಮಣನಿಗೆ ವೆಂಕಪ್ಪಗೌಡ ನಾಯಕ ಧನಸಹಾಯ ಮಾಡುತ್ತಿದ್ದ. ದುಂಡಪ್ಪನ ಬಳಿ ಸಿಕ್ಕ ಚೀಟಿಯನ್ನು ಆಧರಿಸಿ ಈ ನಾಯಕನ ಮನೆಗೆ ಬಂದ ಪೊಲೀಸರು ಆತನನ್ನ ವಿಚಾರಣೆಗೆ ಒಳಪಡಿಸುತ್ತಾರೆ. ಮೊದಮೊದಲು ನನಗೆ ಏನು ಸಂಬಂಧನೇ ಇಲ್ಲ ಅಂತ ಹೇಳಿಕೊಂಡು ಬಂದ ವೆಂಕಪ್ಪಗೌಡ ನಾಯಕ ಕಡೆಗೆ ಬ್ರಿಟಿಷರ ಆಮಿಷಕ್ಕೆ ಬಲಿಯಾಗಿ ಬಿಟ್ಟ. ಸ್ನೇಹಿತರೆ, ಅಲ್ಲಿ ವೆಂಕಪ್ಪಗೌಡ ನಾಯಕ ಬ್ರಿಟಿಷರಿಗೆ ಹೆದರಿದನೋ ಅಥವಾ ಬಹುಮಾನದ ಆಸೆಗೆ ಬಿದ್ದನೋ ಗೊತ್ತಿಲ್ಲ. ಆದರೆ ತನ್ನ ಆಳುಗಳಾದ ವಾಲಿಕಾರ ಶಿವಪ್ಪ ಮತ್ತು ಪಾಮಾಲಿ ಸೋಮಪ್ಪ ಮುಂತಾದವರ ಜೊತೆ ಸೇರಿ ಲಕ್ಷ್ಮಣನ ಅಂತ್ಯಕ್ಕೆ ಸಂಚು ರೂಪಿಸಿಬಿಟ್ಟ. ಸ್ನೇಹಿತರೆ, ಅವತ್ತು ಒಂದು ದಿನ ತಂದೆಯಂತಿದ್ದ ವೆಂಕಪ್ಪಗೌಡ ನಾಯಕನಿಂದ ಹೋಳಿಗೆ ಊಟದ ಕರೆ ಬಂದಾಗ ಲಕ್ಷ್ಮಣ ಮರು ಮಾತನಾಡಲಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದು ಪಾಪ ಅವತ್ತು ಅವನಿಗಾದರೂ ಎಲ್ಲಿ ಗೊತ್ತಿತ್ತು. ಸ್ನೇಹಿತರೆ, ಅಂದು 1922ರ ಜುಲೈ ತಿಂಗಳ 15ನೇ ತಾರೀಕು. ಅವತ್ತು ಮಣ್ಣೆತ್ತಿನ ಅಮಾವಾಸ್ಯೆ. ಗೌಡರ ಮನೆಗೆ ಊಟಕ್ಕೆ ಹೊರಟಿದ್ದ ಲಕ್ಷ್ಮಣನ ಮನಸ್ಸಿನಲ್ಲಿ ಅದ್ಯಾಕೋ ಅವತ್ತು ಹೇಳಿಕೊಳ್ಳಲಾಗದ ತಲ್ಲಣಗಳು ಮೂಡುತ್ತಿದ್ದವು. ಈ ತಲ್ಲಣಗಳಿಗೆ ಒಂದು ರೂಪ ಕೊಟ್ಟ ಲಕ್ಷ್ಮಣ ಇತ್ತೀಚೆಗೆ ಯಾಕೋ ರಾತ್ರಿ ಇಡೀ ಕೆಟ್ಟ ಕನಸುಗಳು ಬೀಳುತ್ತಿವೆ ಅಂತ ಅವನ ಜೊತೆ ಇದ್ದವರಿಗೆ ಹೇಳಿಕೊಂಡಿದ್ದ.
ಗೌಡರ ಮನೆಗೆ ಬಂದ ತಂಡಕ್ಕೆ ಶಿವಪ್ಪ ಊಟ ಬಡಿಸುತ್ತಿದ್ದ. ಅದಾಗಲೇ ಎದುರುಗಡೆ ಮನೆ ಮೇಲೆ ಪೊಲೀಸರು ಗುರಿ ಇಟ್ಟುಕೊಂಡು ಕುಳಿತಿದ್ದರು. ಆದರೆ ಅವರಿಗೆ ಆ ಕತ್ತಲಲ್ಲಿ ಲಕ್ಷ್ಮಣ ಯಾರು ಅನ್ನೋದು ಗೊತ್ತಾಗುತ್ತಿರಲಿಲ್ಲ. ಹೀಗಾಗಿ ಉರಿಯುತ್ತಿರುವ ಬಂಜನ್ನು ಲಕ್ಷ್ಮಣನ ಮುಂದೆ ಇಟ್ಟ ಶಿವಪ್ಪ ಬಂದೂಕು ಹಿಡಿದ ಪೊಲೀಸರಿಗೆ ಅವನ ಮುಖ ಸ್ಪಷ್ಟವಾಗಿ ಕಾಣೋ ಹಾಗೆ ಮಾಡಿ ಕುಡಿಯುವುದಕ್ಕೆ ನೀರು ತರುತ್ತೇನೆ ಅಂತ ಹೇಳಿ ಮರೆಯಾದ. ಎರಡು ತುತ್ತು ಉಂಡ ಲಕ್ಷ್ಮಣ ಮೂರನೇ ತುತ್ತನ್ನು ಬಾಯಿಯಲ್ಲಿ ಇಟ್ಟುಕೊಳ್ಳಬೇಕು. ಅಷ್ಟರಲ್ಲಿ ಪೊಲೀಸರ ಬಂದೂಕಿನಿಂದ ಸಿಡಿದ ಗುಂಡುಗಳು ಲಕ್ಷ್ಮಣನ ಎದೆಯನ್ನು ಸೀಳಿಬಿಟ್ಟವು. ಬಾಯಿಯಲ್ಲಿದ್ದ ಹೋಳಿಗೆ ಹೊರಚೆಲ್ಲಿತು. ಚೀರಿಕೊಂಡು ನೆಲಕ್ಕುರುಳಿದ ಲಕ್ಷ್ಮಣ, ಘಾತವಾಯಿತು, ನೀವೆಲ್ಲ ಇಲ್ಲಿಂದ ಓಡಿ ಹೋಗಿ ಎಂದು ಕೂಗಿ ನೆಲಕ್ಕೆ ಬಿದ್ದ. ಆದರೆ ಅವನನ್ನು ಬಿಟ್ಟು ಓಡೋದಕ್ಕೆ ಅಳಿಯಂದರು ಸಿದ್ಧರಿರಲಿಲ್ಲ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅವನನ್ನು ಬಿಟ್ಟು ಓಡದೆ ಹೆಗಲಿಗೇರಿಸಿಕೊಂಡು ಎಲ್ಲ ಗುಡ್ಡವನ್ನು ಏರಿ ಓಡತೊಡಗಿದರು. ಬೆಳ್ಳಂಬೆಳಿಗ್ಗೆ ರಕ್ತ ಸುರಿದ ಜಾಡನ್ನು ಹಿಡಿದ ಪೊಲೀಸರು ಗುಡ್ಡದ ಮೇಲೆ ಹತ್ತುತ್ತಾರೆ. ಅಲ್ಲಿ ಲಕ್ಷ್ಮಣನ ದೇಹ ಬಂಡೆಯೊಂದಕ್ಕೆ ಒರಗಿದ್ದು ಆಂಗ್ಲರ ಕಣ್ಣಿಗೆ ಕಾಣಿಸುತ್ತೆ ಅಷ್ಟೇ. ಆ ನಿರ್ಜೀವ ದೇಹದ ಮೇಲೇನೆ ಪೊಲೀಸರು ಗುಂಡಿನ ಮಳೆಗರೆಯುತ್ತಾರೆ. ದೇಹ ನೆಲಕ್ಕೆ ಬಿತ್ತು. ಆ ದೇಹವನ್ನು ಗಾಡಿಯಲ್ಲಿ ಹೇರಿಕೊಂಡು ಇವತ್ತಿನ ಬಾಗಲಕೋಟೆ ಜಿಲ್ಲೆಯ ಬೀಳಿಗೆಗೆ ತಂದ್ರು. ಸುತ್ತೆಲ್ಲ ಹಳ್ಳಿಗಳಿಂದ ಲಕ್ಷ್ಮಣನ ಶವ ನೋಡುವುದಕ್ಕೆ ಭಾರೀ ಸಂಖ್ಯೆಯಲ್ಲಿ ಜನ ಸೇರಿದ್ದರು. ಆದರೆ ಪೊಲೀಸರು ಮಾತ್ರ ಯಾರನ್ನೂ ಹತ್ತಿರಕ್ಕೆ ಬಿಟ್ಟುಕೊಳ್ಳಲಿಲ್ಲ. ಬಳ್ಳೂರು ರಸ್ತೆಯ ಬದಿ ನೆಲ ಅಗೆದು ಲಕ್ಷ್ಮಣನ ದೇಹವನ್ನು ಮಲಗಿಸಿ ಮಣ್ಣು ಮುಚ್ಚಿದರು. ಅಲ್ಲಿಗೆ ಮಹಾರಾಷ್ಟ್ರ ನೆಲದಲ್ಲಿ ಜನಿಸಿದ ಸಿಂಧೂರ ಹುಲಿ ಲಕ್ಷ್ಮಣ ಕನ್ನಡ ನಾಡಿನ ಮಣ್ಣಲ್ಲಿ ಮಣ್ಣಾಗಿ ಹುತಾತ್ಮನಾದ. ಸ್ನೇಹಿತರೆ, ಈ ಸಿಂಧೂರ ಲಕ್ಷ್ಮಣನ ಬಗ್ಗೆ ಜನಪದರು ಹೇಳುವ ಮಾಹಿತಿಯನ್ನು ಹೊರತುಪಡಿಸಿದರೆ ಅವನ ಸಾಹಸದ ಬಗ್ಗೆ ಹೆಚ್ಚಿನ ಮಾಹಿತಿ ಯಾವ ಇತಿಹಾಸದ ದಾಖಲೆಗಳಲ್ಲೂ ಸಹ ಲಭ್ಯವಿಲ್ಲ. ನಾವು ನಿಮಗೆ ಹೇಳಿದ್ದು ಕೂಡ ಜನಪದ ಆಧಾರಿತವೇ. ಇನ್ನು ಬ್ರಿಟಿಷ್ ಪೊಲೀಸರ ಪಾಲಿಗೆ ಅವನು ಒಬ್ಬ ಅಪರಾಧಿ, ದರೋಡೆಕೋರ. ಆದರೆ ಉತ್ತರ ಕರ್ನಾಟಕ ಹಾಗೂ ಇವತ್ತಿನ ಮಹಾರಾಷ್ಟ್ರ ಗಡಿಭಾಗದ ಜನರ ಪಾಲಿಗೆ ಸಿಂಧೂರ ಲಕ್ಷ್ಮಣ ಒಬ್ಬ ಕ್ರಾಂತಿಕಾರಿ. ಅವತ್ತಿನ ಶ್ರೀಮಂತ ಜಮೀನ್ದಾರರ ಶೋಷಣೆಯ ವಿರುದ್ಧ ದನಿ ಎತ್ತಿದ ಕ್ರಾಂತಿಕಾರಿ ಈ ಸಿಂಧೂರ ಲಕ್ಷ್ಮಣ. ಬೀಳಿಗೆಯ ಸಮೀಪದ ವೀರ ಸಿಂಧೂರ ಲಕ್ಷ್ಮಣನ ಸಮಾಧಿ ಇವತ್ತೂ ಕೂಡ ಇದೆ. ನೀವು ಯಾವತ್ತಾದರೂ ಅಲ್ಲಿಗೆ ಹೋದರೆ ಆ ವೀರನ ಸಮಾಧಿಯ ಸ್ಥಳಕ್ಕೊಮ್ಮೆ ಭೇಟಿ ನೀಡಿ. ಅದು ಈ ನಾಡಿನ ಶ್ರೀಮಂತರ ಶೋಷಣೆಯ ವಿರುದ್ಧ ದನಿ ಎತ್ತಿದ ಕ್ರಾಂತಿವೀರನ ಸಮಾಧಿ ಅದು. ನಮಗೆ ಸಮಾನತೆಯ ಪಾಠವನ್ನು, ಸಮತಾವಾದದ ಮಂತ್ರವನ್ನು ಹೇಳಿಕೊಟ್ಟರೆ ಆ ನೆಲದ ಗಾಳಿ ನಮ್ಮೆದೆಯಲ್ಲೂ ಸಾಮಾಜಿಕ ಅಸಮಾನತೆಯ ವಿರುದ್ಧ ಒಂದು ಕ್ರಾಂತಿಯ ಬೀಜ ಬಿತ್ತುವುದಾದರೆ ಯಾಕೆ ಆ ಥರ ಆಗಬಾರದು? ಒಮ್ಮೆ ನೀವು ಕೂಡ ಅಲ್ಲಿಗೆ ಭೇಟಿ ನೀಡಿ ಬನ್ನಿ.
ಸ್ನೇಹಿತರೆ, ಇದಾಗಿತ್ತು ವೀರ ಸಿಂಧೂರ ಲಕ್ಷ್ಮಣನ ಬಗ್ಗೆ ಇದ್ದ ಮಾಹಿತಿ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.